ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ಸ್ಟೋರಿಯನ್ನ ಆರಂಭಿಸೋಕು ಮುನ್ನ ಒಂದು ಕ್ಲಾರಿಟಿಯನ್ನ ಕೊಟ್ಟು ಅದಾದ ಬಳಿಕ ಆರಂಭಿಸ್ತೀನಿ. ನಾನು ಯಾವ ಪಕ್ಷದ ಪರವಾಗಿಯೂ ಇಲ್ಲ. ಯಾವುದೇ ಪಕ್ಷ ತಪ್ಪು ಮಾಡಿರ್ಲಿ, ಯಾವುದೇ ನಾಯಕ ತಪ್ಪು ಮಾಡಿರ್ಲಿ, ಅದನ್ನು ಕ್ವಶನ್ ಮಾಡುವಂತ ಕೆಲಸ, ವಾಯ್ಸ್ ರೈಸ್ ಮಾಡುವಂತ ಕೆಲಸ ನನ್ನ ಮಿತಿಯಲ್ಲಿ ಎಷ್ಟು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟನ್ನ ಮಾಡ್ತಾ ಹೋಗ್ತಿದ್ದೇನೆ. ಹಿಂದಿನ ಒಂದಷ್ಟು ಸ್ಟೋರಿಗಳನ್ನ ನೀವು ನೋಡಿದ್ರೆ ನಿಮಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗುತ್ತೆ. ಬಂಧುಗಳೇ, ಎಲ್ಲಿಯವರೆಗೆ ಯಾವುದಾದ್ರೂ ಒಂದು ಪಕ್ಷದ ಪರವಾಗಿ ನಾವು ಕುರುಡು ಪ್ರೇಮವನ್ನ ಬೆಳೆಸ್ಕೊಂಡಿರ್ತೀವೋ, ಆ ಪಕ್ಷ ತಪ್ಪು ಮಾಡಿದಾಗ ನಾವು ಪ್ರಶ್ನೆ ಮಾಡೋದಿಲ್ವೋ, ಅಲ್ಲಿಯವರೆಗೆ ದೇಶ ಉದ್ಧಾರ ಆಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ಪಕ್ಷದ ಪರವಾಗಿ ಬೇಕಾದ್ರೂ ನೀವಿರಿ, ಆದರೆ ಆ ಪಕ್ಷ ತಪ್ಪು ಮಾಡಿದ ಸಂದರ್ಭದಲ್ಲಿ ಅದನ್ನ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಈ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ, ಇದೀಗ ಮತ್ತೊಮ್ಮೆ ಬಿಜೆಪಿಯನ್ನ ಪ್ರಶ್ನಿಸುವಂತ ಪರಿಸ್ಥಿತಿ ಎದುರಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರೇ ಉತ್ತರ ಕೊಡಿ ಅಥವಾ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಕೊಡಿ ಅಂತ ನಾವು ಆಗ್ರಹಿಸುವಂತ ಸಂದರ್ಭ ಬಂದಿದೆ. ಕಾರಣ, ಬಿಜೆಪಿ ಚುನಾವಣೆಯಲ್ಲಿ ಮಾಡಿದಂತ ಮೋಸದಾಟ ಕೋರ್ಟ್ ಮುಂದೆ ಬಟಾ ಬಯಲಾಗಿದೆ. ಅಷ್ಟು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟ್ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದೆ, ಚೀಮಾರಿಯನ್ನ ಹಾಕಿದೆ, ಅತ್ಯಂತ ಕಟು ಪದವನ್ನ ಈ ಸಂದರ್ಭದಲ್ಲಿ ಬಳಸಿದೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡೋದಕ್ಕೆ ಹೊರಟಿದ್ದೀರಿ ಎನ್ನುವಂತ ಮಾತನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ಚುನಾವಣೆಯನ್ನ ಗೆಲ್ಲೋದಿಕ್ಕೆ, ಅಧಿಕಾರವನ್ನ ಹಿಡಿಯೋದಿಕ್ಕೆ ಏನು ಬೇಕಾದ್ರೂ ನೀವು ಮಾಡೋದಕ್ಕೆ ಹಾಗಾದ್ರೆ ರೆಡಿ ಇದ್ದೀರಾ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಇದೀಗ ಪ್ರಶ್ನೆ ಮಾಡ್ತಾ ಇದೆ. ಬಂಧುಗಳೇ, ನಮ್ದು ಅದ್ಭುತವಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ. ಆದರೆ ಈ ವ್ಯವಸ್ಥೆಯನ್ನ ಹಾಳು ಮಾಡುವಂತ ಕೆಲಸವನ್ನ ಯಾವ ಪಕ್ಷದವರು ಕೂಡ ಮಾಡೋದಕ್ಕೆ ಹೋಗಬಾರದು. ಚುನಾವಣೆಯನ್ನ ಗೆಲ್ಲಬೇಕು ಎನ್ನುವಂಥ ಒಂದೇ ಒಂದು ಉದ್ದೇಶಕ್ಕೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಗ್ಗೊಲೆ ಮಾಡೋದಿದೆಯಲ್ಲ, ಯಾವುದೇ ಕಾರಣಕ್ಕೂ ಸರಿ ಅಲ್ಲ. ಯಾಕಂದ್ರೆ ಭವಿಷ್ಯ, ಇದರಿಂದ ದೇಶದ ಭವಿಷ್ಯ ಹಾಳಾಗ್ತಾ ಹೋಗಿಬಿಡುತ್ತೆ. ಅದು ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಅಥವಾ ಇನ್ನೊಂದು ಯಾವುದೇ ಪಕ್ಷ ಬೇಕಾದ್ರೂ ಆಗಿರ್ಲಿ. ಯಾಕೆ ಇಷ್ಟೆಲ್ಲ ಮಾತನ್ನ ಹೇಳ್ತಾ ಇದ್ದೀನಂದ್ರೆ, Chandigarh ಮೇಯರ್ ಚುನಾವಣೆ ವಿವಾದಕ್ಕೆ ಈಡಾಗಿತ್ತು. ಈ ವಿಚಾರ ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಮತ್ತೊಮ್ಮೆ ಬಂತು. ಆಗ ಸುಪ್ರೀಂ ಕೋರ್ಟ್ ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತು. ಅಷ್ಟು ಮಾತ್ರ ಅಲ್ಲ, ಆ ಮೋಸದಾಟ ಸಂಪೂರ್ಣವಾಗಿ ಇದೀಗ ಬಟಾ ಬಯಲಾಗಿದೆ. ಏನು ಅನ್ನೋದನ್ನ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಜನವರಿ ಮೂವತ್ತನೇ ತಾರೀಕು Chandigarh ಮೇಯರ್ ಚುನಾವಣೆ ನಡೆಯಿತು. ಒಂದು ಕಡೆಯಿಂದ ಆಮ್ ಆದ್ಮಿ ಜೊತೆಗೆ ಮಿತ್ರ ಪಕ್ಷಗಳು, ಆಮ್ ಆದ್ಮಿ ಕಾಂಗ್ರೆಸ್ ಅವರ ಮೈತ್ರಿಕೂಟ, ಮತ್ತೊಂದು ಕಡೆಯಿಂದ ಬಿಜೆಪಿ ಹಾಗೆ ಅಕಾಲಿದಳ ಶಿರೋಮಣಿ ಅವರು ಬಿಜೆಪಿಗೆ ಬೆಂಬಲವನ್ನ ಕೊಟ್ಟಿದ್ರು. ಹೀಗಾಗಿ ಬಿಜೆಪಿ ಗೆಲ್ಲುತ್ತಾ ಅಥವಾ ಆಮ್ ಆದ್ಮಿ ಗೆಲ್ಲುತ್ತಾ, ಯಾರು ಮೇಯರ್ ಪಟ್ಟವನ್ನ ಅಲಂಕರಿಸ್ತಾರೆ ಎನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇತ್ತು. ಕಾರಣ ಏನಪ್ಪಾ ಅಂದ್ರೆ, ಲೋಕಸಭಾ ಚುನಾವಣೆ ಸನಿಹ ಆಗ್ತಾ ಇದೆ. ಈ ಕಾರಣಕ್ಕಾಗಿ N D A versus I N D A ಮೈತ್ರಿಕೂಟ ಅಂತ ಏನು ಕರಿತಾ ಇದ್ದೀವಿ, ಅವುಗಳ ನಡುವಿನ ಪೈಪೋಟಿಯ ಮೊದಲ ಚುನಾವಣೆ ಎನ್ನುವ ರೀತಿಯಲ್ಲಿ ಇದನ್ನ ಬಿಂಬಿಸಲಾಗ್ತಾ ಇತ್ತು. ಆ ರೀತಿಯಾಗಿ ಬಿಂಬಿಸುವಂತ ಅವಶ್ಯಕತೆ ಇರಲಿಲ್ಲ, ಆದ್ರೂ ಕೂಡ ಆ ರೀತಿಯಾಗಿ ಬಿಂಬಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇತ್ತು. ಅವತ್ತು ಚುನಾವಣೆ ನಡೀತು. ಚುನಾವಣೆ ಮುಗಿದಾದ ಬಳಿಕ ಏನಾಯ್ತು, ಬಿಜೆಪಿಗೆ ಒಟ್ಟು ಹದಿನಾರು ಮತಗಳು ಬಂದ್ರೆ ಆಮ್ ಆದ್ಮಿ ಮೈತ್ರಿಕೂಟಕ್ಕೆ ಒಟ್ಟು ಇಪ್ಪತ್ತು ಮತಗಳು ಬಂದಿರ್ತವೆ. ಅದರಲ್ಲಾದಂಥ ಎಡವಟ್ಟು ಏನು ಗೊತ್ತಾ, ಅಥವಾ ಬಹಳ ಅತ್ಯಂತ ಕಳವಳಕಾರಿ ಅಥವಾ ಆತಂಕಕಾರಿ ವಿಚಾರ ಏನಪ್ಪಾ ಅಂದ್ರೆ, ಈ ಆಮ್ ಆದ್ಮಿ ಪಕ್ಷಕ್ಕೆ ಬಂದಂತ ಅಥವಾ ಆಮ್ ಆದ್ಮಿ ಮೈತ್ರಿಕೂಟಕ್ಕೆ ಬಂದಂತ ಆ ಇಪ್ಪತ್ತು ಮತಗಳಲ್ಲಿ, ಅಂದ್ರೆ ಇಪ್ಪತ್ತು ಕೌನ್ಸಿಲರ್ಗಳು ಮತ ಹಾಕಿದ್ರಲ್ಲ ಮೇಯರ್ ಆಗ್ಬೇಕು ಆಮ್ ಆದ್ಮಿ ಕಡೆಯವರು ಅಂತ ಹೇಳಿ, ಅದರಲ್ಲಿ ಎಂಟು ಮತಗಳನ್ನ ಅಸಿಂಧು ಅಂತ ಚುನಾವಣಾಧಿಕಾರಿ ಘೋಷಣೆ ಮಾಡಿ ಬಿಡ್ತಾರೆ. ಆ ಚುನಾವಣಾಧಿಕಾರಿ ಯಾರಪ್ಪ ಅಂದ್ರೆ ಬಿಜೆಪಿ ಅಲ್ಪಸಂಖ್ಯಾತ ಘಟಕದ ಸದಸ್ಯ, ಅವರ ಹೆಸರು ಅನಿಲ್ ಮಾಸಿ ಅಂತೇಳಿ. ಬಿಜೆಪಿ ಪರವಾಗಿ ನಿಂತ್ಕೊಳ್ಳೇಬೇಕು, ಬಿಜೆಪಿಗೆ ಸಹಾಯವನ್ನ ಮಾಡಲೇಬೇಕು ಎನ್ನುವ ಕಾರಣಕ್ಕಾಗಿ ಚುನಾವಣಾಧಿಕಾರಿ ಬಿಜೆಪಿ ನಾಯಕರು ಹೇಳಿಕೊಟ್ಟಂತೆ ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಸುಖ ಸುಮ್ಮನೆ ಯಾವುದೇ ಕಾರಣವೂ ಕೂಡ ಇಲ್ಲದಂತೆ ಎಂಟು ಮತಗಳನ್ನ ಅಸಿಂಧು ಅಂತ ಘೋಷಣೆ ಮಾಡಿಬಿಡ್ತಾರೆ. ಬಂಧುಗಳೇ, ಈ ರೀತಿಯಾದಂತಹ ಚುನಾವಣೆ ಪಾಕಿಸ್ತಾನದಲ್ಲೋ ಅಥವಾ ಇನ್ಯಾವುದೋ ದೇಶದಲ್ಲಿ ನಡೆಯೋದನ್ನು ನಾವು ಗಮನಿಸಿದ್ದೇವೆ. ಭಾರತದಲ್ಲೂ ಒಮ್ಮೊಮ್ಮೆ ಇಂತಹ ಎಡವಟ್ಟೆಲ್ಲವೂ ಕೂಡ ಆಗಿದೆ. ಆದರೆ ಈ ಕಾಲಘಟ್ಟದಲ್ಲಿ, ಈ ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದಿರುವಂತಹ ಕಾಲಘಟ್ಟದಲ್ಲಿ ಓರ್ವ ಚುನಾವಣಾಧಿಕಾರಿ ಕಣ್ಣಿಗೆ ಕಾಣುವಂತೆ ಬ್ಯಾಲೆಟ್ ಪೇಪರ್ ಅನ್ನ ತಿತ್ತಾರೆ ಅಥವಾ ಬ್ಯಾಲೆಟ್ ಪೇಪರ್ ಅನ್ನ ತಿರುಚುವಂತ ಕೆಲಸವನ್ನ ಮಾಡಿ ಬಿಜೆಪಿ ಗೆಲುವಿಗೆ ಸಹಕಾರಿಯನ್ನ ಕೊಡ್ತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ. ಅಷ್ಟು ಮಾತ್ರ ಅಲ್ಲ, ಚುನಾವಣಾಧಿಕಾರಿ ಅನಿಲ್ ಮಾಸಿ ಅವರ ತಲೆಯ ಮೇಲೆ ಇದ್ದಂತ ಕ್ಯಾಮ್ರಾದಲ್ಲಿ ಅವರ ಮೋಸದಾಟ ಎಲ್ಲವೂ ಕೂಡ ಬಟಾ ಬಯಲಾಗ್ಬಿಟ್ಟಿತ್ತು. ಆ ಕ್ಯಾಮ್ರಾದಲ್ಲಿ ಎಲ್ಲವೂ ಕೂಡ ಸೆರೆ ಆಗಿಬಿಟ್ಟಿತ್ತು. ಅನಿಲ್ ಮಾಸಿ ಯಾವ ರೀತಿಯಾಗಿ ಬ್ಯಾಲೆಟ್ ಪೇಪರ್ನ ತಿರ್ತಾ ಇದ್ದಾರೆ, ಯಾವ ರೀತಿಯಾಗಿ ಚುನಾವಣೆಯಲ್ಲಿ ಮೋಸದಾಟವನ್ನ ಮಾಡ್ತಿದ್ದಾರೆ ಅಂತ. ಒಟ್ಟಾರೆಯಾಗಿ ಚುನಾವಣೆ ಮುಗೀತು, ಅಲ್ಲಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿಬಿಡ್ತಾರೆ. ಬಿಜೆಪಿಯ ಮನೋಜ್ ಸೋನ್ಕರ್ ಅಥವಾ ಸೋಂಕರ್ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ, ಅವರೇ ಗೆಲುವನ್ನು ಸಾಧಿಸಿಬಿಟ್ಟಿದ್ದಾರೆ ಅಂತ. ಇಷ್ಟೆಲ್ಲ ಆದ ಬಳಿಕ ಆಮ್ ಆದ್ಮಿ ಪಕ್ಷದ ನಾಯಕರು ಇದಕ್ಕೆ ಕಿಡಿಕಾರ್ತಾರೆ. ಅವರು ಸೀದಾ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ. ನೋಡಿ, ಚುನಾವಣೆಯಲ್ಲಿ ಮೋಸದಾಟವಾಗಿದೆ, ಕಣ್ಣಿಗೆ ಕಾಣುವ ರೀತಿಯಲ್ಲೇ ಬ್ಯಾಲೆಟ್ ಪೇಪರ್ ಅನ್ನು ತಿರುಚಿದ್ದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ. ಅಂತಿಮವಾಗಿ ಫೆಬ್ರವರಿ ಐದನೇ ತಾರೀಕಿನಂದು ವಿಚಾರಣೆಗೆ ಬರುತ್ತೆ ಸುಪ್ರೀಂ ಕೋರ್ಟ್ ಮುಂದೆ. ಅವತ್ತು ಸುಪ್ರೀಂ ಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಿಡಿಕಾರುತ್ತೆ. ಯಾವುದೇ ಕಾರಣಕ್ಕೂ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡೋದಕ್ಕೆ ನಾವು ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂತ ಹೇಳಿ ಅವತ್ತು ಸುಪ್ರೀಂ ಕೋರ್ಟ್ ಹೇಳುತ್ತೆ. ಮುಖ್ಯ ನ್ಯಾಯಮೂರ್ತಿಯಾಗಿರುವಂತಹ ಚಂದ್ರಚೂಡ್ ನೇತೃತ್ವದ ಪೀಠ ಅವತ್ತು ಹೇಳುತ್ತೆ, ಯಾವುದೇ ಕಾರಣಕ್ಕೂ ಇಂಥದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂತ ಹೇಳಿ. ಇವತ್ತು ವಿಚಾರಣೆಯನ್ನ ಮುಂದೂಡಲಾಗಿತ್ತು. ಇವತ್ತು ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಮುಂದೆ ವಿಚಾರಣೆಗೆ ಬಂತು. ಚುನಾವಣಾಧಿಕಾರಿಯಾಗಿರುವಂತಹ ಅನಿಲ್ ಮಾಸಿಹ್ ಅವರನ್ನ ಕೋರ್ಟ್ಗೆ ಕರೆಸಲಾಗಿತ್ತು ಅಥವಾ ಕೋರ್ಟ್ ಮುಂದೆ ಹಾಜರಾಗುವಂತೆ ಸೂಚನೆ ಕೊಡಲಾಗಿತ್ತು. ಚುನಾವಣಾಧಿಕಾರಿ ಅನಿಲ್ ಮಾಸಿ ತಾವು ಮಾಡಿದಂತ ತಪ್ಪನ್ನ ಒಪ್ಕೊಂಡ್ರು. ಚಂದ್ರಚೂಡ್ ಮುಖ್ಯ ನ್ಯಾಯಮೂರ್ತಿಗಳು ನೇರ ನೇರವಾದಂತ ಪ್ರಶ್ನೆಯನ್ನು ಅವ್ರಿಗೆ ಕೇಳ್ತಾರೆ, ನೀವು ಮಾಡಿದಂತ ತಪ್ಪನ್ನ ಒಪ್ಕೊಳ್ತೀರಾ ಅಂತ. ಆರಂಭದಲ್ಲಿ ತಮ್ಮಂತಾವು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗ್ತಾರೆ ಅನಿಲ್ ಮಾಸಿ. ಮತ್ತೆ ಚಂದ್ರಚೂಡ್ ಅವರು ಇನ್ನಷ್ಟು ಕಟು ಪದಗಳನ್ನ ಬಳಸಿ ಅವರಿಗೆ ಹೇಳ್ತಾರೆ, ನೀವೇನಾದ್ರೂ ತಪ್ಪನ್ನ ಒಪ್ಕೊಂಡಿಲ್ಲ ಅಂತಂದ್ರೆ ನಿಮ್ಮನ್ನ ಶಿಕ್ಷಿಸಬೇಕಾಗತ್ತೆ ಅಂತ ಹೇಳಿ. ಕೊನೆಗೆ ಅನಿಲ್ ಮಾಸಿ ತಪ್ಪನ್ನ ಒಪ್ಕೊಂಡ್ರು, ಹೌದು ಮತಪತ್ರವನ್ನ ತಿರುಚಲಾಗಿದೆ ಅಂತ ಹೇಳಿ. ಏನ್ ಹೇಳಬೇಕು, ಈ ಕಾಲಘಟ್ಟದಲ್ಲಿ ಚುನಾವಣೆಯಲ್ಲಿ ಈ ರೀತಿಯಾದಂಥ ಮೋಸದಾಟವನ್ನ ಮಾಡ್ತಾರೆ ಅಂತ, ಅಧಿಕಾರವನ್ನ ಹಿಡಿಬೇಕು ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ. ಅದಾದ ಬಳಿಕ ಇನ್ನೊಂದು ಬೆಳವಣಿಗೆ ಆಗತ್ತೆ. ಕೋರ್ಟ್ ಹೇಳುತ್ತೆ, ಈ ಕುದುರೆ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ಕಳವಳ ವ್ಯಕ್ತಪಡಿಸುತ್ತೆ. ಏನಾಗಿದೆ ಅಂದ್ರೆ, ಈ ಚುನಾವಣೆ ಮುಗಿತಾ ಇದ್ದ ಹಾಗೆ ಈ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಂತ ಸಂದರ್ಭದಲ್ಲಿಯೇ ಹಿಂದಿನ ದಿನ ಆಮ್ ಆದ್ಮಿಯ ಮೂರು ಕೌನ್ಸಿಲರ್ಗಳು ಇದೀಗ ಬಿಜೆಪಿಗೆ ಜಂಪ್ ಆಗಿ ಬಿಟ್ಟಿದ್ದಾರೆ. ಪುಕ್ಸಟೆ ಅಂತೂ ಆ ಮೂರು ಕೌನ್ಸಿಲರ್ಗಳು ಬಿಜೆಪಿಗೆ ಬಂದಿರೋದಿಲ್ಲ. ನೋಡಿ ಎಷ್ಟರ ಮಟ್ಟಿಗೆ ಬಿಜೆಪಿ ನಾಯಕರಿಗೆ ಹಠ, ಮೇಯರ್ ಸ್ಥಾನವನ್ನು ನಾವು ಹಿಡಿಲೇಬೇಕು, ಏನಾದ್ರೂ ಮಾಡಿ, ಅನ್ಯ ಮಾರ್ಗವನ್ನು ಅನುಸರಿಸ್ತೀವೋ ಏನ್ ಮಾಡ್ತೀವೋ ಗೊತ್ತಿಲ್ಲ, ನಾವು ಅಧಿಕಾರವನ್ನು ಹಿಡಿಲೇಬೇಕು ಅಂತ ಆ ಮೂವರನ್ನ ಸೆಳ್ಕೊಂಡು ಬಿಟ್ಟಿದ್ದಾರೆ. ಪುಕ್ಸಟೆ ಅಂತೂ ಆ ಮೂವರು ಬಂದಿರೋದಿಲ್ಲ. ಈ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕಳವಳವನ್ನು ವ್ಯಕ್ತಪಡಿಸ್ತು. ಈ ರೀತಿಯಾಗಿ ಕುದುರೆ ವ್ಯಾಪಾರ ಎಲ್ಲ ನಡೆಯುತ್ತೆ ಅಂದ್ರೆ ಏನ್ ಹೇಳಬೇಕು ಅಂತ. ಅದಾದ ಬಳಿಕ ಮತ್ತೊಮ್ಮೆ ಬಿಜೆಪಿಗೆ ಹಿನ್ನಡೆಯ ವಿಚಾರ ಏನಪ್ಪಾ ಅಂದ್ರೆ, ಎಲ್ಲರೂ ನಿರೀಕ್ಷೆ ಮಾಡಿದ್ರು ಮರುಚುನಾವಣೆ ನಡೀಬಹುದು ಅಂತ. ಮರುಚುನಾವಣೆ ನಡೆದರೆ ಆಮ್ ಆದ್ಮಿಯ ಮೂವರು ಕೌನ್ಸಿಲರ್ಗಳು ಬಿಜೆಪಿಗೆ ಬಂದಿರುವಂತ ಕಾರಣಕ್ಕಾಗಿ ಬಿಜೆಪಿ ಗೆಲುವು ಸುಲಭ ಆಗ್ತಾ ಇತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಇದೀಗ ಬಿಜೆಪಿ ನಾಯಕರಿಗೆ ಶಾಕ್ ಅನ್ನು ಕೊಟ್ಟಿದೆ. ಅದೇನಪ್ಪಾ ಅಂದ್ರೆ ಮರುಚುನಾವಣೆಯ ಅವಶ್ಯಕತೆ ಇಲ್ಲ, ಈಗಾಗಲೇ ಚುನಾವಣೆ ನಡೆದಿದೆಯಲ್ಲ, ಆ ಮತಪತ್ರಗಳನ್ನ ಮರು ಎಣಿಕೆ ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದೆ. ಮರು ಎಣಿಕೆಯನ್ನ ಮಾಡಿದ್ರೆ ಆ ಅಸಿಂಧು ಅಂತ ಎಂಟು ಮತಗಳನ್ನ ಸುಖಾಸುಮ್ಮನೆ ಘೋಷಣೆ ಮಾಡಲಾಗಿತ್ತಲ್ಲ, ಅದನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ತಾರೆ. ಹೆಚ್ಚು ಕಡಿಮೆ ಆಮ್ ಆದ್ಮಿ ಗೆಲುವನ್ನ ಸಾಧಿಸುವಂತ ಸಾಧ್ಯತೆ ಇದೆ, ಮೇಯರ್ ಆಗಿ ಆಯ್ಕೆ ಆಗುವಂತ ಸಾಧ್ಯತೆ ಇದೆ ಆಮ್ ಆದ್ಮಿಯ ಕಡೆಯವರು. ನಾಳೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಏನು ಎತ್ತಾದಂತ ಕ್ಲಾರಿಟಿ ಸಿಗುತ್ತೆ. ಯಾಕಂದ್ರೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ, ನಾಳೆ ಎಲ್ಲ ಮತಪತ್ರಗಳನ್ನು ಕೂಡ ಕೋರ್ಟ್ ಮುಂದೆ ಹಾಜರುಪಡಿಸಬೇಕು, ಸರಿಯಾದಂತ ಚುನಾವಣಾಧಿಕಾರಿಗಳನ್ನೊಬ್ಬರನ್ನ ನೇಮಕ ಮಾಡಬೇಕು, ಅವರು ಸರಿಯಾದ ರೀತಿಯಲ್ಲಿ ನಿಷ್ಪಕ್ಷಪಾತವಾಗಿ ಒಂದು ಡಿಸಿಷನ್ಗೆ ಬರಬೇಕು ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಇದೀಗ ಸೂಚನೆಯನ್ನ ಕೊಟ್ಟಿದೆ. ಒಟ್ಟಾರೆಯಾಗಿ ಬಿಜೆಪಿಗೆ ಇದು ತೀವ್ರ ಮುಖಭಂಗ, ಬಹುದೊಡ್ಡ ಶಾಕ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಣ್ಣಿಗೆ ಕಾಣುವ ಹಾಗೆ ಚುನಾವಣೆಯಲ್ಲಿ ಈ ರೀತಿಯಾಗಿ ಮೋಸದಾಟವನ್ನ ಆಡ್ತಾರೆ ಅಂದ್ರೆ ಅದು ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ಈ ಕಾರಣಕ್ಕಾಗಿ ಹೇಳಿದ್ದು, ಯಾವುದೇ ಪಕ್ಷ ಇಂತಹ ಮೋಸವನ್ನ ಮಾಡಲಿ, ನಾವು ಅದನ್ನ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಒಂದು ಇಲ್ಲ ಅಂತ ಆಗಿದ್ರೆ ಅಥವಾ ಕೋರ್ಟ್ವರೆಗೆ ಈ ವಿಚಾರ ಹೋಗಿಲ್ಲ ಅಂತ ಆಗಿದ್ರೆ ಏನಾಗ್ತಿತ್ತು ಯೋಚನೆ ಮಾಡಿ. ಇವತ್ತು ಮೇಯರ್ ಚುನಾವಣೆ, ನಾಳೆ ಇನ್ನೊಂದು ಚುನಾವಣೆಯಲ್ಲೂ ಈ ರೀತಿಯಾಗಿ ಆಗೋದಿಲ್ಲ ಅನ್ನೋದು ಯಾವ ಗ್ಯಾರಂಟಿ? ಈ ರೀತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಅಧಿಕಾರವನ್ನು ಹಿಡಿಬೇಕು ಎನ್ನುವಂಥ ಹಪಾಹಪಿಗೆ ಏನೇನೋ ಮಾಡೋದಕ್ಕೆ ಹೋಗಿಬಿಟ್ರೆ ಏನಾಗಬಿಡುತ್ತೆ? ನಮ್ಮ ದೇಶದ ಭವಿಷ್ಯದ ಕತೆ ಏನು? ಈ ಪ್ರಜಾಪ್ರಭುತ್ವ ಎನ್ನುವಂಥ ಈ ಬ್ಯೂಟಿಫುಲ್ ಆಗಿರುವಂಥ ವ್ಯವಸ್ಥೆಯ ಕತೆ ಏನು? ಈ ಸಂವಿಧಾನ ಇರುವಂಥ ಬ್ಯೂಟಿಫುಲ್ ವ್ಯವಸ್ಥೆಯ ಕತೆ ಏನಾಗ್ಬಿಡುತ್ತೆ? ಎಲ್ಲವೂ ಕೂಡ ಬುಡಮೇಲಾಗ್ಬಿಡುತ್ತೆ. ಅದು ಯಾವ ಪಕ್ಷ ಬೇಕಾರಾಗಿರ್ಲಿ. ಈ ಹಿಂದೆ ಇಂದಿರಾ ಗಾಂಧಿ ಮಾಡಿದ್ದು ಕೂಡ ಅಂಥದ್ದೇ ಎಡವಟ್ಟು. ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತಂದು ಇಡೀ ದೇಶದ ಭವಿಷ್ಯವನ್ನೇ ಹಿಸುಕುವಂತ ಕೆಲಸವನ್ನ ಮಾಡಿದ್ರು. ಇದೀಗ ಮತ್ತೊಮ್ಮೆ ಅದು ರಿಪೀಟ್ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ Chandigarh ಮೇಯರ್ ಚುನಾವಣೆಯ ಮೂಲಕ. ಒಟ್ಟಾರೆಯಾಗಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸುವಂತ ಕೆಲಸವನ್ನ ಮಾಡಿದೆ. ಇನ್ನು ಈಗಾಗಲೇ ಬಿಜೆಪಿ ಕಡೆಯಿಂದ ಮೇಯರ್ ಆಗಿ ಆಯ್ಕೆಯಾಗಿದ್ದಂಥ ಮನೋಜ್ ಸೋಂಕರ್ ಕೂಡ ರಾಜೀನಾಮೆಯನ್ನು ಕೊಟ್ಟಾಗಿದೆ. ಇನ್ನು ಆಮ್ ಆದ್ಮಿಯ ಮೂರು ಕೌನ್ಸಿಲರ್ಗಳು ಬಿಜೆಪಿಗೆ ಬಂದಿದ್ರಲ್ಲ, ನೋಡ್ಬೇಕು ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬೆಳವಣಿಗೆ ಆಗುತ್ತೆ ಅಂತೇಳಿ. ನಾಳೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ. ಒಟ್ಟಾರೆಯಾಗಿ ಇದನ್ನ ಖಂಡಿಸಲೇಬೇಕಾದಂತಹ ವಿಚಾರ ಇದು. ಅಧಿಕಾರವನ್ನ ಹಿಡಿಬೇಕು ಎನ್ನುವ ಕಾರಣಕ್ಕಾಗಿ, ಅಧಿಕಾರ ಬೇಕೇ ಬೇಕು ಎನ್ನುವಂತಹ ಹಪಹಪಿಯ ಕಾರಣಕ್ಕಾಗಿ ಅನ್ಯ ಮಾರ್ಗ ಅಡ್ಡ ಮಾರ್ಗವನ್ನ ಹಿಡಿಯೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ.
ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಾದ ರೀತಿಯಲ್ಲಿ ನಡಿಬೇಕಾಗತ್ತೆ. ಜನರು ಯಾವ ತೀರ್ಪನ್ನು ಕೊಟ್ಟಿದ್ದಾರೆ ಅಥವಾ ಮೇಯರ್ ಚುನಾವಣೆಯಿಂದ ಜನರಿಂದ ಆಯ್ಕೆಯಾಗಿ ಬಂದಂಥ ಕೌನ್ಸಿಲರ್ ಯಾವ ರೀತಿಯಾದಂಥ ತೀರ್ಪನ್ನು ಕೊಟ್ಟಿದ್ದಾರೆ, ಅದಕ್ಕೆ ತಲೆಬಾಗಲೇಬೇಕಾಗಿತ್ತು. ಅದರ ತಲೆಬಾಗುವ ಬದಲಾಗಿ ಬೇರೆ ಏನೋ ಅನ್ಯ ಮಾರ್ಗವನ್ನ ಹಿಡಿಯಲಾಗಿತ್ತು. ಆದರೆ ಸುಪ್ರೀಂ ಕೋರ್ಟ್ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.